ನಮಸ್ಕಾರ ಎಲ್ಲರಿಗೂ. ಈಗಾಗಲೇ ಎಲ್ಲರಿಗೂ ಗೊತ್ತಿರುವ ಹಾಗೆ KEA ಬೋರ್ಡ್ದಿಂದ ಸಾಕಷ್ಟು ಹುದ್ದೆಗಳನ್ನು ಈಗ ಕಾಲ್ಫಾರ್ ಮಾಡಿದ್ದಾರೆ. ಸಾಕಷ್ಟು ಅಂದರೆ ಏಳ್ನೂರಕ್ಕೂ ಹೆಚ್ಚು ಹುದ್ದೆಗಳನ್ನು ಇಲ್ಲಿ ಅರ್ಜಿಗೆ ಅರ್ಜಿಗಳನ್ನು ಆಹ್ವಾನ ಮಾಡಿದ್ದಾರೆ. ಆ ಏಳ್ನೂರು ಹುದ್ದೆಗಳಲ್ಲಿ ನಮಗೆ ಯಾವ ರೀತಿಯಾದ ಹುದ್ದೆಗಳು ಸಿಗುತ್ತವೆ ಅಂದರೆ, ನಾವು ಯಾವ ಹುದ್ದೆಗಳಿಗೆ ಹಾಕುವುದು. ಕೆಲವೊಂದು ಬಿ ಎ ಇಲ್ಲಿ ಕೆಲವೊಂದು ಮಾತ್ರ ನಮಗೆ ಅನ್ವಯ ಆಗುತ್ತೆ. ಅಂದರೆ ಎಸ್ ಡಿ ಆಗಲಿ, ಎಫ್ ಡಿ ಆಗಲಿ, ಆರ್ಟ್ಸ್ ಲೈನ್ದವ್ರಿಗೆ ಭಾಳಷ್ಟು ಅಲ್ಲಿ ಹುದ್ದೆಗಳು ಇಲ್ಲ. ಏನಂದರೆ ಇಲ್ಲಿ ಚಾಲಕ ಅಥವಾ ಬಸ್ ಕಂಡಕ್ಟರ್, ಚಾಲಕ, ಡ್ರೈವಿಂಗ್ ಬೇಕು ಅವನಿಗೆ, ಡ್ರೈವಿಂಗ್ ಲೈಸೆನ್ಸ್ ಬೇಕು. ಮತ್ತು ಏನಪ್ಪ ಅಂದರೆ ಬಿ ಎಸ್ ಸಿ ಇದ್ದವ್ರನ್ನ ಕರೆದಿದ್ದಾನೆ. ಮತ್ತು ಏನಪ್ಪ ಅಂದರೆ ಇಂಜಿನಿಯರಿಂಗ್ ಸೀಟ್, ಕಿರಿಯ ಅಭಿಯಂತರು, ಹಿರಿಯ ಅಭಿಯಂತರನ್ನ ಕರೆದಿದ್ದಾನೆ. ನಾನು ನನ್ನ ಪ್ರಕಾರ ಅಂದರೆ ಇಲ್ಲಿ ಆರ್ಟ್ಸ್ ಲೈನ್ದವ್ರಿಗೆ ಕೆಲವೊಂದು ಸೀಟುಗಳು, ಇಂತಿಷ್ಟು ಏನಪ್ಪ ಅಂದರೆ ಹುದ್ದೆಗಳು ಅಲ್ಲಿ ಬರ್ತಾವೆ. ಅವುಗಳನ್ನು ನಾನು ಬರೆದು ಇಟ್ಕೊಂಡಿದ್ದೀನಿ. ಯಾವ ಬರ್ತಾವಪ್ಪ ಅಂದರೆ ಎಫ್ ಬೆಂಗಳೂರು ಅಭಿವೃದ್ಧಿ ಪ್ರಾಧಿಕಾರದಲ್ಲಿ ಎಫ್ ಡಿ ಎ ಹುದ್ದೆ ಎಷ್ಟು ಪೋಸ್ಟ್ ಅದಾವೆ ರೀ? ಅವು ನಾಲ್ಕು ಪೋಸ್ಟ್ ಅದಾವು. ಅದಕ್ಕೆ ಎನಿ ಡಿಗ್ರಿ ಬೇಕು, ಯಾವುದೇ ಆಗಲಿ, ಬಿ ಎಸ್ ಸಿ ಆಗಲಿ, ಬಿ ಎ ಆಗಲಿ ಮತ್ತು ಬಿ ಕಾಮ್ ಆಗಲಿ, ಯಾವುದೇ ಡಿಗ್ರಿಗೆ ಏನಪ್ಪ ಅಂದರೆ ಎಫ್ ಡಿ ಎ ಎಷ್ಟು ಅದಾವೆ? ಬೆಂಗಳೂರು ಅಭಿವೃದ್ಧಿ ಪ್ರಾಧಿಕಾರದಲ್ಲಿ ನಾಲ್ಕು ಪೋಸ್ಟ್ ಅದಾವು. Next S D A post ಎಷ್ಟು ಅದಾವೆ ರೀ? ಹದಿನಾಲ್ಕು ಅದಾವು second P U C S ಡಿಗೆ. ಮತ್ತು ರಾಜೀವ್ ಗಾಂಧಿ ಆರೋಗ್ಯ ವಿಜ್ಞಾನಗಳ ವಿಜ್ಞಾನ ವಿಶ್ವವಿದ್ಯಾಲಯದಲ್ಲಿ ಅಲ್ಲಿ ಸಹಾಯಕ ಗ್ರೂಪ್ ಸಿ ಹುದ್ದೆ ಎಷ್ಟು ಅದಾವೆ ಅಂದ್ರೆ ಹನ್ನೊಂದು ಅದಾವು. ಮತ್ತು ಕಿರಿಯ ಸಹಾಯಕ ಇಪ್ಪತ್ತ್ಮೂರು ಅದಾವು. ಈ ಕಿರಿಯ ಸಹಾಯಕಗೆ ಒಂದು ಇದನ್ನ ಕೇಳ್ಯಾರ ಅವರು, ಏನಪ್ಪ ಅಂದ್ರೆ second P U C first ಕ್ಲಾಸಲ್ಲಿ ಪಾಸ್ ಆಗಿರಬೇಕಂತೆ. ಕಿರಿಯ ಸಹಾಯಕ ಸೆಕೆಂಡ್ ಪಿ ಯು ಸಿ ಅದು ಸೆಕೆಂಡ್ ಕ್ಲಾಸ್ ಅದು ಆಗಿದ್ರೆ ಇಲ್ಲಿ ಅನ್ವಯ ಆಗಲ್ಲ. ಇನ್ನೊಮ್ಮೆ ಓದ್ಕೊಳ್ಳಿ ಅದನ್ನು ಪಿ ಡಿ ಎಫ್ ಫೈಲಲ್ಲಿ. ಕಿರಿಯ ಸಹಾಯಕ ಒಂದು ಹುದ್ದೆಗೆ ಏನು ಮಾಡಿದಾರಪ್ಪ ಅಂದರೆ ಫಸ್ಟ್ ಕ್ಲಾಸಲ್ಲಿ ಪಾಸ್ ಆಗಿದ್ದರೆ ಮಾತ್ರ ಈ ಕಿರಿಯ ಸಹಾಯಕ ಹುದ್ದೆಗೆ ನಾವು ಅನ್ವಯ ಮಾಡಬೇಕಂತ ಹೇಳಿದ್ದಾರೆ. ಇನ್ನೊಮ್ಮೆ ನೀವು ಸಹ ಓದ್ಕೋಬೋದು. ಎಷ್ಟು ಅದಾವ ಅಂದರೆ ಇಪ್ಪತ್ತ್ಮೂರು ಹುದ್ದೆಗಳಿಗೆ ನಾವು ಹಾಕ್ಬೋದು. ನೆಕ್ಸ್ಟ್ ಏನಪ್ಪ ಅಂದ್ರೆ ವಾಯುವ್ಯ ಕರ್ನಾಟಕ ರಸ್ತೆ ಸಾರಿಗೆ ದರ್ಜೆ ಮೂರು, ಇದರಲ್ಲಿ ನಮಗಲ್ಲಿ ಹಾಕಕ್ಕೆ ಏನಪ್ಪ ಅಂದ್ರೆ ಆಗಲ್ಲ. ಯಾಕಂದ್ರೆ ಅಲ್ಲಿ ಕಂಡಕ್ಟರ್ ಅಥವಾ ಚಾಲಕ ಹುದ್ದೆಯನ್ನು ಕರೆದಿದ್ದಾರೆ. ಮತ್ತು ಕಲ್ಯಾಣ ಕರ್ನಾಟಕದಲ್ಲಿ ಅಲ್ಲಿ ಕಲ್ಯಾಣ ಕರ್ನಾಟಕದ ವಿಭಾಗಕ್ಕೆ ಮಾತ್ರ ಅದು ಸೀಮಿತ ಆಗಿದ್ದರಿಂದ ನಮಗೆ ಎಚ್ ಕೆ ಭಾಗದವರು, ನಾನ್ ಎಚ್ ಕೆ ಭಾಗದವರು ಅಲ್ಲಿ ಹಾಕೋಕ್ಕೆ ಅನ್ವಯ ಆಗಲ್ಲ. ಅದು ನಾನು ನನ್ನ ಪ್ರಕಾರ ಎಷ್ಟು ಹುದ್ದೆಗಳಿಗೆ ನಾನು ಏನಪ್ಪ ಅಂದ್ರೆ ಹಾಕ್ಬೋದು ಅನ್ನೋದನ್ನು ನಾನು ಬರೆದಿಟ್ಕೊಂಡಿದ್ದೀನಿ. ಮತ್ತು ಕೃಷಿ ಮಾರಾಟ ಇಲಾಖೆಯಲ್ಲಿ ಖಾಲಿ ಇರುವ ಹುದ್ದೆಗಳ ಸಂಖ್ಯೆ ಅಲ್ಲಿಯೂ ಸಹ ಏನಪ್ಪ ಅಂದ್ರೆ ಪ್ರಥಮ ದರ್ಜೆ ಸಹಾಯಕರು ಎಷ್ಟು ಅದಾವೆ ರೀ? ಮೂವತ್ತು ಅದಾವು. ನೆಕ್ಸ್ಟ್ ದ್ವಿತೀಯ ದರ್ಜೆ ಸಹಾಯಕ ಮೂವತ್ತು ಅದಾವು. ಮತ್ತು ಅದೇ ರೀತಿಯಾಗಿ ತಾಂತ್ರಿಕ ಇಲಾಖೆಯಲ್ಲಿ ಖಾಲಿ ಇರುವ ಪ್ರಥಮ ದರ್ಜೆ ಐವತ್ತು ಪೋಸ್ಟ್ ಅದಾವೆ. ತಾಂತ್ರಿಕ ಇಲಾಖೆಯಲ್ಲಿ ಖಾಲಿ ಇರುವ ಪ್ರಥಮ ದರ್ಜೆ ಸಹಾಯಕರು ಏನಪ್ಪ ಅಂದ್ರೆ ನಲ್ವತ್ತು ಅದಾವೆ. ಟೋಟಲ್ ನಾ ಮಾಡಿದಾಗ ಏನಪ್ಪ ಅಂದ್ರೆ ಒಂದುನೂರ ಹದಿನೈದು ಪೋಸ್ಟ್ಗಳು ಏನಾಗುತ್ತೆ ಅಂದ್ರೆ ಈ ಆರ್ಟ್ಸ್ ಲೈನ್ದವ್ರಿಗೆ ಅಥವಾ ಎನಿ ಡಿಗ್ರಿ ಇದ್ದವ್ರಿಗೆ ಬರ್ಬೋದು ಇದು. ಉಳ್ಕಾದು ಏನಪ್ಪ ಅಂದ್ರೆ ಅಲ್ಲಿ ಕಿರಿಯ ಅಭಿಯಂತರು, ಹಿರಿಯ ಅಭಿಯಂತರು, ಇಂಜಿನಿಯರಿಂಗ್ ಲೈನು ಮತ್ತು ಬಿ ಎಸ್ ಸಿ ಅಗ್ರಿ ಮತ್ತು ಕೆಲವೊಂದು ಏನಪ್ಪ ಅಂದ್ರೆ ಮಾರುಕಟ್ಟೆಯಲ್ಲಿ ಕರ್ನಾಟಕ ಡಿಟರ್ಜೆಂಟ್ ಮತ್ತು ಸೋಪ್ ಮಾರುಕಟ್ಟೆಯಲ್ಲಿ ಅಲ್ಲಿ ಕಿರಿಯ ಅಭಿಯಂತರು ಮತ್ತು ಹಿರಿಯ ಅಭಿಯಂತರನ್ನ ಮಾತ್ರ ಕರೆದಿದ್ದಾನೆ. ಅಲ್ಲಿ ಏನಪ್ಪ ಅಂದರೆ ಗ್ರಂಥಪಾಲಕರನ್ನ ಕರೆದಿದ್ದಾನೆ. ಕಿರಿಯ ಅಭಿಯಂತರು ಮತ್ತು ಹಿರಿಯ ಅಭಿಯಂತರನ್ನ ಕರೆದಿದ್ದಾನೆ, ಗ್ರಂಥಪಾಲಕರನ್ನ ಕರೆದಿದ್ದಾನೆ. ಇಲ್ಲಿ ಸಿ ಗ್ರಂಥ ಪಾಲಕರನ್ನು ಕರೆದಿದ್ದಾನೆ. ಈ ರೀತಿಯಾಗಿ ಹುದ್ದೆಗಳಲ್ಲಿ ಆಯಾ ಒಂದು ಎಜುಕೇಷನ್ ತಕ್ಕಂತೆ ಹೋಗುತ್ತೆ. ಹೀಗಾಗಿ ಏಳ್ನೂರಕ್ಕೂ ಹುದ್ದೆಗಳು ಒಬ್ಬ ಇಲ್ಲಿ ಕೆಲವೊಂದು ಡಿಗ್ರಿಗೆ ಮಾತ್ರ ಸೀಮಿತ ಆಗಿಲ್ಲ, ಆಯಾ ಡಿಗ್ರಿಗೆ ಇಲ್ಲಿ ಸೀಮಿತ ಆಗ್ಯಾವ ಅಂತ ಹೇಳ್ಬೋದು. ನಾನು ನನಗೆ ಎಷ್ಟು ಇಲ್ಲಿ ನಾನು ಕಾಂಪಿ ಇನ್ನು ಫೈಟ್ ಮಾಡಬೇಕಲ್ಲ, ಅಷ್ಟು ಏನಪ್ಪ ಹುದ್ದೆಗಳು ನಮಗೆ ಅನ್ವಯ ಆಗುವಂತೆ ನಾನು ಬರೆದಿಟ್ಕೊಂಡಿದ್ದೀನಿ. ಇದು ಏನಪ್ಪ ಅಂದರೆ ಒಂದುನೂರ ಹದಿನೈದು ಹುದ್ದೆಗಳು ನಮಗೆ ಬರ್ತವೆ. ಒಂದುನೂರ ಹದಿನೈದು ಹುದ್ದೆಗಳಿಗೆ ನಾವು ಏನಪ್ಪ ಅಂದರೆ ಕಾಂಪಿಟೇಷನ್ ಮಾಡ್ಬೋದು. ಅಷ್ಟು ಅರ್ಜಿ ಹಾಕಿ ಹಾಕ್ಬೋದಾ ಅಂತ ನೀವು ಕೇಳ್ಬೋದು. ಅಷ್ಟು ಅರ್ಜಿ ಹಾಕೋಕ್ಕಿಲ್ಲಿ ಹಾಕ್ಬೋದು. ಅದೇ ಅಷ್ಟೇ ಫೀಸು ಸಹ ಏನಪ್ಪ ಅಂದರೆ ಸಾಕಷ್ಟಿದೆ. ಹೀಗಾಗಿ ಏನು ಮಾಡಿರಿ, ಯಾವುದು ನಮಗೆ ಹೆಚ್ಚು ಒಂದು ಅಧ್ಯಯನ ಮಾಡಿರ್ತೀವಲ್ಲ ಅಂಥ ಪೋಸ್ಟ್ಗಳಿಗೆ ನೀವು ಹಾಕೋದು ಉತ್ತಮ ಅಂತ ಹೇಳಿ ಹೇಳ್ಬೋದು. ಅದೇ ರೀತಿಯಾಗಿ ಈ ಒಂದು ಕೆ ಇ ಬೋರ್ಡ್ದಲ್ಲಿ ಬಿಟ್ಟಿರ್ತಕ್ಕಂಥ ವಿಷಯಗಳನ್ನು ಅಥವಾ ಅರ್ಜಿಗಳನ್ನು, ಇದು ಹುದ್ದೆಗಳ ಬಗ್ಗೆ ನಾವು ಈ ಪಿ ಡಿ ಎಫ್ನಲ್ಲಿ ನೋಡೋಣ. ಯಾವ್ಯಾವ ರೀತಿಯಾಗಿದೆ ಅನ್ನೋದನ್ನು ನಾವು ಈ ಒಂದು ಪಿ ಡಿ ಎಫಲ್ಲಿ ನೋಡೋಣ. ಬೆಂಗಳೂರು ಅಭಿವೃದ್ಧಿ ಪ್ರಾಧಿಕಾರದಲ್ಲಿ ಖಾಲಿ ಇರುವ ಹುದ್ದೆಗಳು ಮತ್ತು ಅದೇ ರೀತಿಯಾಗಿ ಕಲ್ಯಾಣ ಕರ್ನಾಟಕ ರಸ್ತೆ ಸಾರಿಗೆ ನಿಗಮದಲ್ಲಿ ಖಾಲಿ ಇರುವ ಹುದ್ದೆಗಳನ್ನು ಕೊಟ್ಟಿದ್ದಾನೆ. ಏನೇನು ಕಾಲ್ ಏನೇನು ಎಜುಕೇಷನ್ ಬೇಕು ಅದು ಅದನ್ನ ಆ ಒಂದು ಹುದ್ದೆಗಳಿಗೆ ಅನ್ನೋದನ್ನು ನಾವು ಪಿ ಡಿ ಎಫಲ್ಲಿ ನೋಡ್ತೀವಿ. ಫೀಸು ಕೊಟ್ಟಿದ್ದಾನೆ ಮತ್ತು ಏಜ್ ರಿಲ್ಯಾಕ್ಷನ್ಸು ಅದು ಮಾಡಿ ಕೊಟ್ಟಿದ್ದಾನೆ. ಎಲ್ಲ ರೀತಿಯಾದ ಗ್ರಾಮೀಣ ಯಾವ ರೀತಿಯಾಗಿರಬೇಕು ಮತ್ತು ಮಾಜಿ ಸೈನಿಕರಿದ್ದರೆ ಯಾವ ರೀತಿಯಾಗಿ ಮೀಸಲಾತಿ ಇರು ಇರುತ್ತೆ ಅಂತ ಹೇಳಿ ಸಹ ಈ ಪಿ ಡಿ ಎಫಲ್ಲಿ ಕೊಟ್ಟಿದ್ದಾನೆ. ಮತ್ತು ಋಣಾತ್ಮಕ ಮೌಲ್ಯಮಾಪನ ಇದೆ ಅಂತೆ. ನೋಡಿರಿ, ಎಲ್ಲರೂ ನೆನಪಿಟ್ಕೋಬೇಕು, ಋಣಾತ್ಮಕ ಮೌಲ್ಯಮಾಪನ ಇದೆ ಈ ಒಂದು ಹುದ್ದೆಗಳಿಗೆ. ಎಲ್ಲ ಮೀಸಲಾತಿಗೆ ಕೊಟ್ಟಿದ್ದಾನೆ. ಈಗ ಮಾಜಿ ಸೈನಿಕ ಆಗಲಿ, ಗ್ರಾಮೀಣ ಅಭ್ಯರ್ಥಿಗಳಿಗಾಗಲಿ ಮೀಸಲಾತಿ ಯಾವ ರೀತಿ ಇರಬೇಕು, ಯಾವ ನಮೂನೆಗಳನ್ನ ತಂದು ನಾವು ತುಂಬಿಸ್ಕೋಬೇಕು ಅನ್ನೋದನ್ನು ಸಹ ಏನಪ್ಪ ಅಂದರೆ ಈ ಪಿ ಡಿ ಎಫಲ್ಲಿ ನಾವು ನೋಡ್ತೀವಿ. ಒಟ್ಟಾರೆಯಾಗಿ ಹೇಳಬೇಕಾದ್ರೆ ಎಲ್ಲ ಮಾಹಿತಿಗಳನ್ನು ಈಗಾಗಲೇ ಪಿ ಡಿ ಎಫಲ್ಲಿ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಅದೇ ರೀತಿಯಾಗಿ ನಾವು ಈಗೆಲ್ಲ ಡಾಕ್ಯುಮೆಂಟ್ಸ್ಗಳನ್ನು ಯಾರ್ಯಾರು ಈ ಹುದ್ದೆಗಳಿಗೆ ಹಾಕ್ತಾ ಇದ್ದೀರಲ್ಲ, ಡಾಕ್ಯುಮೆಂಟ್ಸ್ಗಳನ್ನು ರೆಡಿ ಮಾಡ್ಕೊಳ್ಳಿ ಅಂತೇಳಿ ಹೇಳ್ಬೋದು.